ಹಾಯ್ ಫ್ರೆಂಡ್ಸ್, ನಾನು Praveena Fernandes. ಇವತ್ತಿನ ವಿಡಿಯೋ ಮಾವಿನಕಾಯಿಯ ಮಿಡಿ ಅದು ಉಪ್ಪಿನಕಾಯಿ ಹಾಕುವ ವಿಧಾನ. ನಾನು ತುಂಬ ವರ್ಷ ಊರಲ್ಲಿ ಇಲ್ಲದಿದ್ದರಿಂದಾಗಿ ತುಂಬ ವರ್ಷದಿಂದ ಮಾವಿನಕಾಯಿ ಮಿಡಿದು ಉಪ್ಪಿನಕಾಯಿ ಹಾಕಲಿಲ್ಲ. ಆದ್ದರಿಂದ ನನ್ನ ಅಮ್ಮ ಯಾವಾಗಲೂ ಮಾವಿನಕಾಯಿದು ಮಿಡಿದು ಉಪ್ಪಿನಕಾಯಿ ಮೊದಲು ಹಾಕ್ತಿದ್ರು. ಈಗ ತು ಅವರು ಕೂಡ ಊರಲ್ಲಿ ಇಲ್ಲದ್ರಿಂದ ಅವರು ಕೂಡ ಹಾಕೋದಿಲ್ಲ. ಅದರಿಂದ ಈ ವರ್ಷ ನನ್ನ ಹತ್ರ ಹೇಳಿದರು, ಎಲ್ಲಿಯಾದರೂ ಮಾವಿನಕಾಯಿ ಮಿಡಿ ಸಿಕ್ಕಿದರೆ ಉಪ್ಪಲ್ಲಿ ಹಾಕಿಟ್ಟು ದುಬೈಗೆ ಬರುವಾಗ ತಗೊಂಡು ಬಾ ಅಂತ. ಹಾಗೆ ನಾನು ಸಂತಕಟ್ಟೆ ನಮ್ಮ ಮಾರ್ಕೆಟಿಂದ ಮಾವಿನಕಾಯಿ ಮಿಡಿಯನ್ನು ತಗೊಂಡು ಬಂದು ಉಪ್ಪಿನಲ್ಲಿ ಹಾಕಿ ಇಟ್ಟು ಅದನ್ನು ಈಗ ನಾನು ದುಬೈಗೆ ತಗೊಂಡು ಬಂದು ಈಗ ಉಪ್ಪಿನಕಾಯಿ ಹಾಕ್ತಾ ಇದ್ದೇನೆ. ಫಸ್ಟ್ ಮಾವಿನಕಾಯಿ ಮಿಡಿಯನ್ನು ತಗೊಂಡು ಬಂದು ಅದನ್ನು ಫಸ್ಟ್ ನೀರಲ್ಲೆಲ್ಲ ಸ್ವಲ್ಪ ವಾಶ್ ಮಾಡಿದೆ. ವಾಶ್ ಮಾಡಿ ಅದರ ನಂತರ ಒಂದು ಬಟ್ಟೆಯಲ್ಲಿ ಒಣಗಿಸಿ ಸ್ವಲ್ಪ ಅದರದ್ದು ದಂಟೆಲ್ಲ ಇಟ್ಟೆ ನಾನೀಗ ಉಪ್ಪಲ್ಲಿ ಹಾಕಿ ಇಡ್ತಾ ಇದ್ದೇನೆ. ಸ್ಟೆಪ್ ಸ್ಟೆಪ್ಪಾಗಿ ಸ್ವಲ್ಪ ಮಾವಿನಕಾಯಿ ಹಾಕಿ ಮತ್ತು ಸ್ವಲ್ಪ ಉಪ್ಪು, ಹಾಗೆ ಮಾವಿನಕಾಯಿ ಉಪ್ಪು, ಹಾಗೆ ಸ್ಟೆಪ್ ಸ್ಟೆಪ್ಪಾಗಿ ನಾನು ಹಾಕಿ ಇಡ್ತಾ ಇದ್ದೇನೆ. ಹೀಗೆ ಎಲ್ಲ ಮಾವಿನಕಾಯಿಗೆ ಉಪ್ಪು ಹಾಕಿ ಇಟ್ಟಿದ್ದೇನೆ ನೋಡಿ. ಹೀಗೆ ಉಪ್ಪಲ್ಲಿ ಹಾಕಿ ಒಂದು ಹದಿನೈದು ದಿವಸ ಇಟ್ಟಿದ್ದೇನೆ. ಈಗ ಹದಿನೈದು ದಿವಸ ನಂತರ ನಾನೀಗ ಅದರ ನೀರನ್ನು ಸಪ್ರೇಟ್ ಮಾಡ್ತಾ ಇದ್ದೇನೆ ನೋಡಿ. ಈ ರೀತಿ ಮಿಡಿ ಒಳ್ಳೆಯದಾಗಿ ಸಣ್ಣ ಸಣ್ಣದಾಗಿದೆ ನೋಡಿ, ಒಳ್ಳೆ ಸೈಜ್ ಬಂದಿದೆ, ಸಣ್ಣದಾಗಿ ಉಪ್ಪಲ್ಲಿ ಒಳ್ಳೆ ಮಿಕ್ಸ್ ಆಗಿದೆ. ಅದರ ನಂತರ ನಾವೀಗ ಆ ನೀರನ್ನು ಒಳ್ಳೆ ಮಾಡಿ ಬಾಯ್ಲ್ ಮಾಡಬೇಕು. ಒಳ್ಳೆ ಮಾಡಿ ಬಾಯ್ಲ್ ಆದ ನಂತರ ಆ ನೀರು ತಣ್ಣಗಾಗಿ ನಾವು ಮಸಾಲೆ ಗ್ರೈಂಡ್ ಮಾಡಲಿಕ್ಕೆ ಯೂಸ್ ಮಾಡಬೇಕು. ಒಂದು ಕಾಲು ಕೆ ಜಿ ಮೆಣಸನ್ನು ತಗೊಂಡಿದ್ದೇವೆ. ಅದೇ ರೀತಿ ಒಂದು ಟೇಬಲ್ ಸ್ಪೂನಷ್ಟು ಹಿಂಗನ್ನು ಹಾಕ್ತಾ ಇದ್ದೇನೆ. ಮತ್ತು ಒಂದು ನೂರೈವತ್ತು ಗ್ರಾಮಷ್ಟು ಸಾಸಿವೆ ತಗೊಂಡಿದ್ದೇನೆ. ಅದರಲ್ಲಿ ನೂರು ಗ್ರಾಮ್ ನಾವು ಕಡಿಲಿಕ್ಕೆ ಹಾಕ್ತಾ ಇದ್ದೇವೆ. ಒಂದು ಐವತ್ತು ಗ್ರಾಮಷ್ಟು ನಮಗೆ ಅದು ಒಗ್ಗರಣೆ ಕೊಡಲಿಕ್ಕೋಸ್ಕರ ಬ್ಯಾಲೆನ್ಸ್ ತೆಗೆದಿಡ್ತಾ ಇದ್ದೇನೆ. ಎರಡು ಟೇಬಲ್ ಸ್ಪೂನಷ್ಟು ಅರಸಿನ ಹುಡಿಯನ್ನು ಹಾಕ್ತಾ ಇದ್ದೇನೆ. ಮತ್ತು ನಾವು ಕರಿಬೇವಿನ ಸೊಪ್ಪನ್ನು ಸುಮ್ಮನೆ ಕಾವಲಿಯಲ್ಲಿ ಹಾಕಿ ಜಸ್ಟ್ ಫ್ರೈ ಮಾಡಿ ಅದನ್ನು ಮಸಾಲೆಗೆ ಹಾಕ್ತಾ ಇದ್ದೇನೆ. ನಾವೀಗ ಮೆಣಸು ಎಲ್ಲ ಫಸ್ಟ್ ಪ್ಲೈನಾಗಿ ಗ್ರೈಂಡ್ ಮಾಡ್ತಾ ಇದ್ದೇವೆ, ಯಾಕೆಂದರೆ ತುಂಬ ಮೆಣಸಿದೆ, ಅದರಿಂದ ಒಳ್ಳೆ ಮಾಡಿ ಪುಡಿ ಮಾಡ್ತಾ ಇದ್ದೇವೆ. ಅದರೊಟ್ಟಿಗೆ ಅರ ಸಾಸಿವೆ, ಅರಸಿನ ಹುಡಿ ಎಲ್ಲ, ಮತ್ತು ಅದೇ ರೀತಿ ಕರಿಬೇವಿನ ಫ್ರೈ ಮಾಡಿದ ಕರಿಬೇವಿನ ಸೊಪ್ಪು ಕೂಡ ಎಲ್ಲ ಹಾಕಿ ಫಸ್ಟು ಒಂದು ಪೌಡರ್ ಥರ ಮಾಡ್ತಾ ಇದ್ದೇವೆ. ಅದರ ನಂತರ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಕೂಡ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಮಾವಿನ ಮಿಡಿದು ನೀರು ತೆಗೆದಿಟ್ಟು ಬಾಯ್ಲ್ ಮಾಡಿ ಅದನ್ನು ತಣ್ಣಗಾಗಿಟ್ಟದ್ದನ್ನು ನಾವೀಗ ಗ್ರೈಂಡ್ ಮಾಡಲಿಕ್ಕೆ ಯೂಸ್ ಮಾಡ್ತಾ ಇದ್ದೇವೆ. ಎಲ್ಲ ಮಸಾಲೆ ಗ್ರೈಂಡ್ ಮಾಡಿ ಅದಕ್ಕೆ ಆ ನಮ್ಮ ಉಪ್ಪಿನ ನೀರು ಬಾಯ್ಲ್ ಮಾಡಿದ ನೀರಲ್ಲೇ ಮಸಾಲೆಯನ್ನು ಗ್ರೈಂಡ್ ಮಾಡಿದ್ದೇವೆ. ಬೇಕಾದರೆ ಸ ನಿಮಗೆ ಬೇಕಾದರೆ ಸ್ವಲ್ಪ ಬಿಸಿ ನೀರು, ತಣ್ಣಗಾದ ಬಿಸಿ ನೀರು ಬೇಕಾದರೆ ಮಿಕ್ಸ್ ಮಾಡ್ಬೋದು. ಎಲ್ಲ ಮಿಕ್ಸ್ ಮಾಡಿದ ನಂತರ ಈಗ ನಾವು ಸಪ್ರೇಟ್ ಮಾಡಿ ಇಟ್ಟ ಮಾವಿನ ಮಿಡಿಯನ್ನು ಹಾಕ್ತಾ ಇದ್ದೇನೆ. ಮಡಿ ಮಿಡಿಯನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇವೆ ನೋಡಿ. ನನ್ನ ಅಮ್ಮ ಮಾಡ್ತಾ ಇದ್ದಾರೆ, ಅಮ್ಮನ ಮಸಾಲೆ ಇದು.
ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನೋಡಿ, ಅಮ್ಮ ಚೆನ್ನಾಗಿ ಅದನ್ನು ಕೈಯಲ್ಲೇ ಮಿಕ್ಸ್ ಮಾಡ್ತಾ ಇದ್ದಾರೆ. ಒಳ್ಳೆ ಖಾರ ಇರುತ್ತೆ, ಆದರೆ ಅವರಿಗೆ ಮೊದಲಿಂದಲೂ ಹೀಗೆ ಕೈಯಲ್ಲೇ ಮಾಡಿ ಅಭ್ಯಾಸ, ಅದರಿಂದ ಅವರು ಕೈಯಲ್ಲೇ ಮಿಕ್ಸ್ ಮಾಡ್ತಾ ಇದ್ದಾರೆ. ಮತ್ತು ನಾವೊಂದು ಬನಾಲೆ ತಗೊಂಡು ಅದಕ್ಕೆ ಎಣ್ಣೆಯನ್ನು ಹಾಕ್ತಾ ಇದ್ದೇವೆ. ಯಾವ ಎಣ್ಣೆ ಬೇಕಾದರೂ ನಿಮ್ಗೆ ಯೂಸ್ ಮಾಡ್ಬೋದು. ನಾವಿಲ್ಲಿ ತೆಂಗಿನ ಎಣ್ಣೆಯನ್ನೇ ಯೂಸ್ ಮಾಡಿದ್ದೇವೆ, ಅಥವಾ ನಿಮಗೆ ಎಳ್ಳೆಣ್ಣೆ ಯೂಸ್ ಮಾಡ್ಬೋದು. ನಾವು ಈಗ ತೆಂಗಿನ ಎಣ್ಣೆ ಯೂಸ್ ಮಾಡ್ತಾ ಇದ್ದೇವೆ. ತೆಂಗಿನ ಎಣ್ಣೆ ಒಳ್ಳೆ ಬಿಸಿಯಾದ ನಂತರ ನಾವು ಮೊದಲೇ ಹೇಳಿದಾಗೆ ಐವತ್ತು ಗ್ರಾಮಷ್ಟು ಸಾಸಿವೆ ತೆಗೆದಿಟ್ಟಿದ್ದೆವು. ಆ ಸಾಸಿವೆಯನ್ನು ನಾವು ಫಸ್ಟು ಫ್ರೈ ಆಗಲಿಕ್ಕೆ ಹಾಕ್ತಾ ಇದ್ದೇನೆ. ಈ ಸಾಸಿವೆ ಒಳ್ಳೆಯಾಗಿ ಫ್ರೈ ಆದ ನಂತರ ನಾವು ಇದಕ್ಕೆ ಒಂದು ಹತ್ತನ್ನೆರಡು ಬೆಳ್ಳುಳ್ಳಿ, ನಾವು ದುಬೈದು ಬೆಳ್ಳುಳ್ಳಿ, ಅದರಿಂದ ದೊಡ್ಡ ಬೆಳ್ಳುಳ್ಳಿ, ಅದರಿಂದ ಒಂದು ಹತ್ತನ್ನೆರಡು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇವೆ. ನಿಮಗೆ ಬೇಕಾದರೆ ಬೆಳ್ಳುಳ್ಳಿ ಹಾಕ್ಬೋದು, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ದೊಡ್ಡ ಸೈಜಲ್ಲೇ ನಾವು ಹಾಕಿದ್ದೇವೆ, ಸಣ್ಣದಾಗಿ ಕಟ್ ಮಾಡಲಿಲ್ಲ. ಅದೇ ರೀತಿ ನಾವು ಕರಿಬೇವಿನ ಸೊಪ್ಪು ಕೂಡ ಹಾಕ್ತಾ ಇದ್ದೇವೆ. ಕರಿಬೇವಿನ ಸೊಪ್ಪು ಕೂಡ ಒಳ್ಳೆಯದಾಗಿ ಫ್ರೈ ಆಗಬೇಕು. ಈ ಬೆಳ್ಳುಳ್ಳಿ ಕೂಡ ಒಳ್ಳೆ ಫ್ರೈ ಆಗಬೇಕು. ಎಲ್ಲ ಫ್ರೈ ಆದ ನಂತರ ಪುನಃ ನಾವೊಂದು ಒಂದು ಟೇಬಲ್ ಸ್ಪೂನಷ್ಟು ಪುನಃ ಹಿಂಗೆ ಹಾಕ್ತಾ ಇದ್ದೇವೆ. ಹಿಂಗಾಕಿ ಒಳ್ಳೆ ಮಾಡಿ ಫ್ರೈ ಆದ ನಂತರ ನಾವು ಈ ಗ್ಯಾಸನ್ನು ಆಫ್ ಮಾಡಬೇಕು. ಗ್ಯಾಸ್ ಆಫ್ ಮಾಡಿ ಈ ಒಗ್ಗರಣೆ ಒಳ್ಳೆಯದಾಗಿ ತಣ್ಣಗಾಗಿದ ನಂತರ ಮಾತ್ರ ನಾವು ಉಪ್ಪಿನಕಾಯಿಗೆ ಸೇರಿಸ್ಬೋದು. ಈಗ ಒಗ್ಗರಣೆ ಎಲ್ಲ ತಣ್ಣಗಾಗಿದೆ. ನಾವು ಈಗ ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇವೆ ನೋಡಿ. ಒಳ್ಳೆ ಮಾಡಿ ಅದರಲ್ಲಿರುವ ಎಣ್ಣೆ, ಸಾಸಿವೆ ಎಲ್ಲ ಪಾತ್ರದಲ್ಲಿರುವುದೆಲ್ಲ ನಾವು ಚೆನ್ನಾಗಿ ಹಾಕಿ ಚೆನ್ನಾಗಿ ನಮಗೆ ಇದು ಮಿಕ್ಸ್ ಮಾಡಬೇಕು. ಒಳ್ಳೆ ಒಂದು ಮಿಕ್ಸ್ ಕೊಟ್ಟು ಅದರ ನಂತರ ನಮಗೆ ಯಾವ ಪಾತ್ರೆಯಲ್ಲಿ ನಾವು ಇಡೋದು, ಯಾವ ಭರಣಿಯಲ್ಲಿ ಇಡೋದು ಅಥವಾ ಪಾ ಯಾವ ಒಂದು ಬಾಟಲಲ್ಲಿ ಹಾಕಿ ಇಡಬೇಕು. ನಮಗೆ ಇದು ಎಷ್ಟು ಟೈಮ್ ತನಕವೂ ನಮಗೆ ಸ್ಟೋರ್ ಮಾಡಿ ಇಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನಾವು ಮಸಾಲೆ ಏನು ಫ್ರೈ ಮಾಡಲಿಲ್ಲ, ಓನ್ಲಿ ಒಗ್ಗರಣೆಗೆ ಬೇಕಾದ ಸಾಮಾನು ಮಾತ್ರ ಫ್ರೈ ಮಾಡಿದ್ದು. ಮತ್ತೆಲ್ಲ ಹೀಗೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ದೇವೆ ಅಷ್ಟೇ. ಮತ್ತು ಹೀಗೆ ಗ್ರೈಂಡ್ ಮಾಡಿದ್ದು. ಅದರಿಂದ ಉಪ್ಪಿನಕಾಯಿ ನೋಡುವಾಗ ಒಳ್ಳೆ ಪರಿಮಳ ಬರ್ತಾ ಇದೆ. ನಮ್ಮ ಬಾಲ್ಯದ ನೆನಪು ಬಂತು ನೋಡಿ. ಅಮ್ಮ ಈಗ ಬಾಟಲಲ್ಲಿ ತುಂಬಿಸ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಕೊಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.